Sonu Nigam ಸಾನು ಬೇಡ ನಮಗೆ. ನಾನಂತೂ ಡಿಸೈಡ್ ಮಾಡಿದ್ದೀನಿ, ಇನ್ನು ಯಾವತ್ತೂ ನಾನು ಅವ್ರು ನನ್ನ ಸಿನಿಮಾಲ್ಲಿ ಹಾಡ್ಸಲ್ಲ. ಅವ್ನು ಸಾರಿ ಕೇಳ್ತಾನೆ ಅಂದ್ರು ನಾನು ಹಾಡ್ಸಲ್ಲ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ Filmibeat Kannada. ನಾನು ಯಶವಂತ್. Sonu Nigam ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಒಂದಷ್ಟು ಮಾತುಕತೆಗಳು ಕೂಡ ಆಗ್ತಾ ಇತ್ತು. ಅವ್ರನ್ನ ಬ್ಯಾನ್ ಮಾಡಬೇಕಾ ಬೇಡವಾ ಅನ್ನೋ ಒಂದಷ್ಟು ವಿಚಾರಗಳು ಕೂಡ ಪ್ರಸ್ತಾಪ ಆಗ್ತಾ ಇತ್ತು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಾಣಿಜ್ಯ ಮಂಡಳಿ ಒಂದು ಮೀಟಿಂಗ್ ಕೂಡ ಆಗಿದೆ. ಈ ಬಗ್ಗೆ ಮಾತಾಡೋಕ್ಕೆ ನಿರ್ಮಾಪಕರು Uday K Mehta ಅವ್ರ ನನ್ನ ಜೊತೆ ಇದ್ದಾರೆ, ಮಾತಾಡ್ಸೋನಿ. ಸರ್ ನಮಸ್ತೆ. ಇವತ್ತು ಮೀಟಿಂಗ್ ಏನೇನೆಲ್ಲ ಆಯಿತು, ಏನು ತಗೊಂಡಿದ್ದೀರಾ?
ಅದೇ ಈಗ ಎಲ್ಲರೂ ಏನು ಬಯಸ್ತಿದ್ದೀರಾ ಹಾಗೆ ನಾನು ಬಯಸ್ತಾ ಇದ್ದೀನಿ. ಜನರು ಸ್ವಾಭಿಮಾನ, ನಮ್ಮ ಭಾಷೆ, ನಮ್ಮ ಅಭಿಮಾನ. ಸೊ ಅದಕ್ಕೆ ಧಕ್ಕೆ ಆದಾಗ ಯಾರೂ ಸಹಿಸೋಕ್ಕಾಗಲ್ಲ, ನಾವು ಸಹಿಸೋಕ್ಕಾಗಲ್ಲ. ಹಾಗಾಗಿ ನಾವು ಕೂಡ ನಮ್ಮ ಅಭಿಪ್ರಾಯಗಳನ್ನ ತಿಳಿಸಿದ್ದೀವಿ. ಇನ್ನು ಮುಂದಕ್ಕೆ ಅವರು ಕ್ಷಮಾಪಣೆ ಕೇಳಬೇಕು ಅನ್ನೋ ಒಂದು ಪಾಯಿಂಟು, ಅದು ಬೇಷರತ್ತು ಅವ್ರು ಕೇಳಬೇಕು. ಯಾಕಂದರೆ ತಪ್ಪು ಮಾತಾಡಿದಾಗ ಒಬ್ಬ ವ್ಯಕ್ತಿ ಅದನ್ನು ಕ್ಷಮಾಪಣೆ ಕೇಳಲೇಬೇಕು, ಅದು ಒಂದು ಇದೆ. ಅದಲ್ಲದೆ ಮುಂದಕ್ಕೆ ಅವ್ರ ಜೊತೆ ಯಾರು ಕೆಲಸ ಮಾಡಬೇಕು, ಅವ್ರು ಯಾರು ಮಾಡಬಾರ್ದು, ಅವ್ರವ್ರ ಸ್ವಾಭಿಮಾನಕ್ಕೆ ಬಿಟ್ಟಿದ್ದು. ನಾನಂತೂ ಡಿಸೈಡ್ ಮಾಡಿದ್ದೀನಿ, ಇನ್ಯಾವತ್ತೂ ನಾನು ಅವ್ರು ನನ್ನ ಸಿನಿಮಾಲ್ಲಿ ಹಾಡ್ಸಲ್ಲ. ಸೊ ಇದು ನನ್ನ ವೈಯಕ್ತಿಕ ನಿರ್ಧಾರ, ತೀರ್ಮಾನ. ಯಾಕಂದರೆ ಒಂದ್ಸಲಿ ನಮಗೆ ಅವರು ನೋವು ಮಾಡಿದ್ಮೇಲೆ ಅವ್ರಿಗೆ ನಮ್ಮ ಬೆಲೆ ಇಲ್ಲ ಅಂದಮೇಲೆ ನಮಗೂ ಅವ್ರ ಬೆಲೆ ಬೇಕಿಲ್ಲ. ಸೊ ಇದು ನಾನು ನನ್ನ ವೈಯಕ್ತಿಕ ನಿಲುವು. ಸೊ ಅದನ್ನು ನಾನು ಇವತ್ತು ಡಿಸೈಡ್ ಮಾಡಿದ್ದೀನಿ. ಸೊ ಯಾರೇ ಇನ್ನು ಮುಂದಕ್ಕೆ ನನ್ನ ಸಿನಿಮಾನಲ್ಲಿ ಅವ್ರಿಗೆ ನಾನು ಹಾಡ್ಸಲ್ಲ.
ಸರ್, ಈಗ Sonu Nigam ಅಂತ ಬಂದಾಗ ಈಗ ಪರಭಾಷಿಗರು ಅವ್ರು ಬಂದು ಕನ್ನಡದಲ್ಲೇ ಜಾಸ್ತಿ ಆಪರ್ಚುನಿಟಿ ಬಂದಿದ್ದು ಹಿಂದಿಗಿಂತ ಅವ್ರಿಗೆ, ಇಲ್ಲಿಂದನೇ ಹೆಚ್ಚಾಗಿ ಅವರು ಗುರುತಿಸ್ಕೊಂಡಿದ್ದು. ಆಮೇಲೆ ಈಗ ನಿಮ್ಮ ಒಂದಷ್ಟು ಹಿಂದಿನ ಒಂದಷ್ಟು ಸಿನಿಮಾಗಳಲ್ಲೂ ಕೂಡ ಅವ್ರು ಹಾಡಿದ್ದಾರೆ. ಸೊ ಆ ಟೈಮಲ್ಲಿ ಹೆಂಗಿತ್ತು ಸರ್? ಈಗ ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋದೇನಾದ್ರು ಕಷ್ಟ ಆಗ್ತಿತ್ತಾ, ಹಾಡ್ಸೋದೇನಾದ್ರು ಕಷ್ಟ ಆಗ್ತಿತ್ತಾ, ಅವ್ರಿಗೋಸ್ಕರ ವೇಟ್ ಮಾಡಿದ ದಿನಗಳೇನಾದ್ರು ನೀವು?
ಇಲ್ಲ, ಖಂಡಿತ ತಿಂಗಳಗಟ್ಟಲೆ ಕಾದಿರೋದಿದೆ, ಅವರೇ ಹಾಡಬೇಕು ಅನ್ನೋದು ಕಾದಿದ್ದಿದೆ. ಎಲ್ಲವೂ ಒಂದು ಪ್ರೀತಿ. ಯಾಕೆ ಅಂತಂದರೆ ಅವರು ಅಷ್ಟು ನಮ್ಮ ಭಾಷೆ ಮೇಲೆ ಅಭಿಮಾನ ಇಟ್ಕೊಂಡು ಅವ್ರು ಬಂದು ಹಾಡ್ತಾ ಇದ್ದಾರೆ ಅನ್ನೋ ಒಂದು ಭಾವನೆ ನಮಗಿದ್ದಿದ್ದರಿಂದ ನಾವು ಕಲೆಗೆ ಬೆಲೆ ಕೊಟ್ಟು ಅದನ್ನು ಮಾಡಿದ್ದೀವಿ. ಈಗ ಅವರು ನಮ್ಮ ಭಾಷೆಗೆ ಬೆಲೆ ಇಲ್ಲ ಅಂದಮೇಲೆ ನಾವು ಅದು ಅವರು ಏನೇ ಮಾಡಿದರೂ ಅದು ಬೇಡ ಅಂತ ನಮ್ಮ ಭಾವನೆ. ಈಗ
ಓಕೆ ಸರ್, ಆ ಒಂದು ಕನ್ಸರ್ಟಲ್ಲಿ ಎಲ್ಲ ಹಾಡಬೇಕಾದ್ರೆ ಕನ್ನಡ ಕನ್ನಡ ಅಂತ ಆಮೇಲೆ ಅವರು ಕೂಡ ಒಂದು ವಿಡಿಯೋ ಮಾಡಿಬಿಡ್ತಾರೆ. ಅವರು ಬೇರೆ ರೀತಿಯಲ್ಲಿ ಅದನ್ನು ಹೇಳ್ತಾ ಇದ್ರು, ಹೇಳೋ ಪದಗಳು ಕೂಡ ಅದು ಬೇರೆ ಆಗುತ್ತೆ ಅಂತ. ಬಟ್ ಆ ಟೈಮಲ್ಲಿ ನಿಮಗೆ ಏನು ಅನ್ನಿಸ್ತಾ ಆ ಸುದ್ದಿ ಕೇಳ್ತಿದ್ದಂಗೆ, ಆಮೇಲೆ ಅವರು ವಿಡಿಯೋ ಮಾಡಿಬಿಟ್ಟಾಗ?
ನಾನು ಅವ್ರು ಮಾಡಿರೋ ವಿಡಿಯೋನ ನೋಡಿದೆ. 4 ಗೂಂಡಾಗಳಿಗೆ ಹೇಳಿದೆ ನಾನು, ನನ್ನ ಉದ್ದೇಶ ಅದಲ್ಲ ಅಂತ ಅವ್ರು ಹೇಳಿದ್ದಾರೆ. ಅದು ಅದು ಅಪ್ಪಟ ಸುಳ್ಳು. ಅವರು ಪೆಲ್ಗಾಮ್ ವಿಚಾರನ ಅಲ್ಲಿಗೆ ತಂದ ಮೇಲೆ ಆ 4 ಜನಕ್ಕೆ ಪೆಲ್ಗಾಮ್ಗೆ ಏನು ಸಂಬಂಧ ಇಲ್ಲ. ಇಡೀ ನಮ್ಮ ದೇಶನೇ ನಾವು ಇವತ್ತು ಆ 27 ಜನ ಸತ್ತಿರೋರ ಕುಟುಂಬಗಳಿಗೆ ನೋವಾಗಿರೋದ್ರ ಬಗ್ಗೆ ಇದ್ದಾಗ ಒಂದು ಅಂಥ ದೊಡ್ಡ ವೇದಿಕೆಯಲ್ಲಿ ಅದಕ್ಕೆ ಹೋಲಿಕೆ ಮಾಡಿರೋದು ಇದು ತುಂಬಾ ತಪ್ಪು. ಅಂದರೆ ನನಗೆ ಗೊತ್ತಿಲ್ಲ, ಒಬ್ಬ ಸ್ಥಿಮಿತ ಬುದ್ಧಿ ಇರೋ ವ್ಯಕ್ತಿ ಮಾತಾಡೋ ಮಾತಂತೂ ಮಾತಾಡಿಲ್ಲ ಅವರು. ಸೊ ಹಂಗಾಗಿ ನಮ್ಮೆಲ್ಲರ, ನಮ್ಮ ಕನ್ನಡಿಗರ ಏನೋ ಸ್ವಾಭಿಮಾನಕ್ಕೆ ಆಕ್ರೋಶ ಬರೋದು ಸಹಜ. ಸೊ ನಮಗೂ ಅಷ್ಟೇ, ನಾವು ಸಿನಿಮಾಗಳು ಮಾಡ್ತೀವಿ, ನಮಗೊಂದು ಕಲೆಗೆ ಬೆಲೆ ಕೊಟ್ಟು ನಾವು ಬೇರೆ ಕಡೆಯಿಂದ ಅದಿದ್ರೂ ನಮ್ಮದು ಬೇಕಾದ ಸಿನಿಮಾ ಚೆನ್ನಾಗಾಗಬೇಕು ಅನ್ನೋ ಒಂದು ಉತ್ಸಾಹದಲ್ಲಿ ನಾವೆಲ್ಲರೂ ಒಂದು ಡಿಸಿಷನ್ಗಳು ತೊಗೊಂಡು ಕರ್ಕೊಬರ್ತೀವಿ. ಬಟ್ ಹೊರಗಡೆಯಿಂದ ಬಂದವ್ರಿಗೆ ಮೌಲ್ಯ ಅಲ್ಲಿಂದ ಬೆಳವಣಿಗೆ ಆಗಿದೆ. ಅವರು ಎಲ್ಲ ಇಲ್ಲಿಂದನೇ ಅವರು ಹಾಡಿರೋ ಪ್ರಚಲಿತ ಹಾಡುಗಳು ಬೇರೆ ಲ್ಯಾಂಗ್ವೇಜ್ಗಿಂತ ಹೆಚ್ಚಿನ ಕನ್ನಡ ಸಾಂಗ್ಗಳೇ ಅವ್ರಿಗೆ ಜಾಸ್ತಿ ಹಿಟ್ಸು ಅವ್ರಿಗಾಗಿರೋಂಥದ್ದು. ಅಂಥದ್ರಲ್ಲಿ ಅವರೇ ಅದಕ್ಕೆ ಬೆಲೆ ಕೊಟ್ಟಿಲ್ಲ ನಮ್ಮ ಭಾಷೆಗೆ ಅಂದಮೇಲೆ ಅವ್ರು ಬೇಕಾಗಿಲ್ಲ ನಮಗೆ.
ಈಗ ಸದ್ಯಕ್ಕೆ ಅಸಹಕಾರ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ನಾಳೆ ದಿನ ಸ್ವಲ್ಪ ಏನೋ ರಿಯಲೈಸ್ ಆಗಿ ಸಾರಿ ಅಂತ ಕೇಳಾದ್ಮೇಲೆ ಮತ್ತೆ ಆಪರ್ಚುನಿಟಿಗಳೇನಾದರೂ ಸ್ಟಾರ್ಟ್ ಆಗುತ್ತಾ, ಆಗಬಹುದಾ? ಏನಾದರೂ ಕ್ಷಮಾಪಣೆ ಕೇಳಿದ್ರೆ ಏನಾದರೂ ಮನಸ್ಸು ಬದಲಾವಣೆ ಮಾಡ್ಬೋದಾ ನಿರ್ಮಾಪಕರು ಮುಂದಿನ ದಿನಗಳಲ್ಲಿ?
ನಾನು ಒಂದೇ ಮಾತು ಹೇಳಿದ್ನಲ್ಲ, ಸ್ವಾಭಿಮಾನ ಬೇಕಣ್ರಿ. ಈಗ ಬೇರೆಯವ್ರಿಗೆ ಅವ್ರಿಗೆ ಅನ್ನಿಸ್ಬೇಕು, ಒಬ್ಬ ನಮ್ಮ ಭಾಷೆಗೆ ಬೆಲೆ ಕೊಟ್ಟದೇ ಇರೋವನ್ನ ನಾನು ಕರೆದು ಆಡಿಸ್ಬೇಕು ಅನ್ನೋದು ಪ್ರತಿಯೊಬ್ಬ ಇಂಡಿವಿಜುವಲ್ ಯೋಚನೆ ಮಾಡಬೇಕು. ಅವ್ನು ಸಾರಿ ಕೇಳ್ತಾನೆ ಅಂದರೂ ನಾನು ಆಡಿಸಲ್ಲ, ಇದು ನನ್ನ ನಿರ್ಧಾರ. ಅದೇ ಥರ ನಮ್ಮ ನಿರ್ಮಾಪಕರುಗಳಿಗೆ, ಮ್ಯೂಸಿಕ್ ಡೈರೆಕ್ಟರ್ಗಳು, ನಮ್ಮ ಡೈರೆಕ್ಟರ್ಗಳಿಗೆ ಬಂತು ಅಂದರೆ ಯಾರೂ ಆಡಿಸಲ್ಲ ನಾವು. ನಮಗೇನು ಬೇಕಿಲ್ಲ, ಇದಕ್ಕಿಂತ ಚೆನ್ನಾಗಿ ಆಡೋರು ಇದ್ದಾರೆ, ಆಯಿತು, ಪ್ರತಿಭೆಗಳಿದೆ, ಬೆಳೆಸೋಣ ಬಿಡಿ. ಅವ್ರಿಗೆ ನಾವು ಬೇಡದೆ ಅಂದಮೇಲೆ ನಾವು ನಮಗವ್ರು ಯಾಕೆ ಬೇಕು, ಬೇಡಲ್ಲ. ಇಷ್ಟೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನನ್ನಿಂದಾನೇ ಮೊದಲಾಗಲಿ, ನಾನೇ ಎಲ್ಲ ಸಿನಿಮಾ 4 ಸಿನಿಮಾ ಆಡಿಸಿದ್ದೀನಿ, ನನಗೇ ಇಲ್ಲ ಅಂದಮೇಲೆ ಇನ್ನು ಹೊಸ್ದಾಗಿ ಹೋಗಿ ಆಡಿಸ್ತೀನಿ ಅನ್ನೋನು ಯೋಚನೆ ಮಾಡಬೇಕು ಅಲ್ವಾ? ಸೊ ಅದು ಆಗಲಿ ಬಿಡಿ.
ಇನ್ನು ಸಂಜು ವೆಡ್ಸ್ ಗೀತಾ ಅನ್ನೋ ಸಿನಿಮಾಗಳ ಮೂಲಕ, ಅಂದರೆ ನಾಗಶೇಖರ್ ಡೈರೆಕ್ಷನ್ ಸಿನಿಮಾಗಳಲ್ಲಿ ಆಲ್ಮೋಸ್ಟ್ ಸೋನು ನಿಗಮ್ ಮತ್ತು ಶ್ರೇಯಾ ಘೋಷಾಲ್ ಸಖತ್ ಸಿಂಗರ್ ಆಗಿದ್ರು. ಆಮೇಲೆ ಅವರ ಸಂಜು ವೆಡ್ಸ್ ಗೀತಾದಲ್ಲಿ ಶ್ರೇಯಾ ಘೋಷಾಲ್ ಅವರು ಕೂಡ ಹಾಡಿಲ್ಲ, ಇನ್ಮೇಲೆ ನಾವು ಹಾಡ್ಸಲ್ಲ, ಕನ್ನಡ ಹಾಡಲ್ಲ ಅನ್ನೋ ಒಂದು ಮಾತು ಕೂಡ ಬಂದಿದೆ ಅನ್ನೋ ಒಂದು ವಿಚಾರ ಕೂಡ ಪ್ರಸ್ತಾಪ ಆಗ್ತಾ ಇತ್ತು. ಸೊ ಈ ರೀತಿಯಲ್ಲಿ ಆಗ್ತಾ ಇತ್ತು ಅಂತ ಅಂದಾಗೆ ಇಲ್ಲಿಂದಾನೇ ಬೆಳೆದಿರೋರು, ಇಲ್ಲಿಂದ ಅನ್ನ ತಿಂದವರು ಈ ರೀತಿಯಾಗಿ ಮಾತಾಡಿದ್ರೆ ಎಷ್ಟು ಮಟ್ಟಿಗೆ ಸರಿ?
ಅದಕ್ಕೆ ಈಗ ಏನಾಗಿದೆ, ಅವ್ರಿಗೆ ಬೇಡ ಅಂದಮೇಲೆ ನಮಗೂ ಬೇಡ ಅಲ್ವಾ? ಅವರು ನಮ್ಮ ಸಿನಿಮಾ ಆಡಲ್ಲ ಅಂದಮೇಲೆ ನಮಗೂ ಅವ್ರು ಬೇಡ ಅನ್ನೋದು ನಾವು ತೀರ್ಮಾನ ಮಾಡಬೇಕು. ಈಗ ಒಬ್ರಿಗೆ ಮಾಡಿಲ್ಲ ಇನ್ನೊಬ್ರಿಗೆ ಮಾಡ್ತಾರೆ ಅಂತ ಅನ್ನೋದು ತಾರತಮ್ಯ ಥರದ್ದಿದ್ದಾಗ ಅದು ಯೋಚನೆ ಮಾಡಬೇಕಾಗತ್ತಲ್ವಾ? ಈಗ ಬೇರೆ ಭಾಷೆಗೆ ಬೆಲೆ ಕೊಟ್ಟು ನಾವು ಅದಕ್ಕೆ ಹಾಡ್ತೀವಿ, ನಾವು ಕನ್ನಡಕ್ಕೆ ಹಾಡಲ್ಲ ಅಂದಮೇಲೆ ನಮಗೆ ಅವ್ರು ಮಾಡ್ತಾಯಿದ್ದಾರೆ ಅನ್ನೋ ಅವಮಾನ ಅಂದಮೇಲೆ ನಾವೆಲ್ಲ ಅದನ್ನು ಎಲ್ಲರೂ ಸೇರಿ ಹೌದಪ್ಪ ನೀವು ಬೇಡ ಅಂತ ನಾವು ಅದನ್ನು ಹೇಳಬೇಕಾಗತ್ತೀಗ. ಅದನ್ನ ಹೇಳೋಣ.
ಓಕೆ, ಇನ್ಮೇಲೆ ನೀವು ಕನ್ನಡಿಗರಿಗೆ ಪ್ರೋತ್ಸಾಹ,
ನಾನು ಹೇಳಿದ್ನಲ್ಲ ನಿಮಗೆ, ಈಗ ಅವ್ರಿಗೆ ಬೇಡ ನಾವು ಅಂದಮೇಲೆ ನಮ್ಗೆ ಯಾಕೆ ಬೇಕು ಅವರು?
ನಮಗೂ ಅವ್ರು ಬೇಕಾಗಿ.
ಬೇಡ ಅವರು. ನಾನು ತುಂಬ ಜನ ಇದ್ದಾರೆ, ತುಂಬ ಚೆನ್ನಾಗಿ ಆಡೋರು ಇದ್ದಾರೆ, ಆಯಿತಾ? ಅವರು ಒಂದು ಕಾಲದಲ್ಲಿ ಹೊಸಬ್ರೆ ಅಲ್ವಾ? ಸೋನು ನಿಗಮ್ ಏನು ಹುಡ್ತಾನೆ ಏನು ಸಿಂಗರ ಏನಿಲ್ವಲ್ಲ, ಹಾಂ, ಬಂದು ಆಡಿದ ಮೇಲೆ ಜನರಿಂದ ಅವನು ಜನಕ್ಕೆ ಇಷ್ಟ ಆಗಿದ್ದಕ್ಕೆ ಸೋನು ನಿಗಮ್, ಇದೇ ಜನನೇ ಎಲ್ಲರನ್ನೂ ಬೆಳೆಸಿದ್ದಾರೆ. ಹೊಸಬ್ರು ಬರ್ತಾರೆ. ಆಮೇಲೆ ತುಂಬ ಈಗ ಯಾವುದು ದ್ವಾಪರ ಸಾಂಗು, ಅವರು ಸೋನು ನಿಗಮ್ಗಿಂತ ಚೆನ್ನಾಗಿದೆ ವಾಯ್ಸು. ಹೋದ ವರ್ಷ ಗಣೇಶ್ ಅವ್ರ ಸಿನಿಮಾದಲ್ಲಿ ಅದೆಷ್ಟು ಮಿಲಿಯನ್ ಆಗಿದೆ ಇವತ್ತಿಗೆ ಅಲ್ವಾ? ಸೊ ಅವ್ರು ಅಂಥವ್ರು ತುಂಬ ಜನ ಉಟ್ಕೋತಾರೆ, ಏನು ದೊಡ್ಡ ದೊಡ್ಡ ವಿಚಾರನೇ ಅಲ್ಲ. ಸೋನು ನಿಗಮ್ ಸಾನು ಬೇಡ ನಮಗೆ.